ಸರ್ ನಮಸ್ತೆ ನಮಸ್ತೆ ಸರ್ ಸರ್ ಇತ್ತೀಚಿನ ದಿನಮಾನಗಳಲ್ಲಿ ಎಲೆಕ್ಷನ್ ತಾವು ಒಂದು ಗಗನಕ್ಕೆ ಮುಟ್ಟಿರತಕ್ಕಂಥದ್ದು ಹೌದು ನೀವೊಬ್ಬರು ಸಾರ್ವಜನಿಕರಾಗಿ ಯಾರು ಪರವಾಗಿ ಅಂದ್ರೆ ನಮ್ಗೆ ಇವ್ರು ಬಂದ್ರೆ ನಮ್ಮ ದೇಶ ಉದ್ಧಾರ ಆಗತ್ತೆ ಅಂತಕ್ಕಂಥದ್ದು ನಿಮ್ಗೆ ಯಾರ ಬಗ್ಗೆ ಅಂತ ಸರ್ ದೇಶ ಉದ್ಧಾರ ಮಾಡೋರು ಯಾವ ಪಕ್ಷದಲ್ಲೂ ಇಲ್ಲ ಆದ್ರೆ ಇರೋದ್ರಲ್ಲಿ ನಮ್ಮ ಎಂ ಪಿ ಸಾಹೇಬರು ಡಿ ಕೆ ಸುರೇಶ್ ಅವರು ಬರಬೇಕು ಅನ್ನೋದು ನಮ್ಮ ಒಂದು ಆಸೆ ಯುವ ಜನರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅದರಿಂದ ನಮ್ಮ ಒಂದು ಆಸೆ ಡಿ ಕೆ ಸುರೇಶ್ ಅವ್ರಿಗೆ ಓಕೆ ಅಂದ್ರೆ ಈಗ ಲೋಕಸಭಾ ಚುನಾವಣೆ ನಡೀತಾ ಇರುವಂತದ್ದು ಅಂದ್ರೆ ಮೋದಿ ಅವರು ಮತ್ತೆ ರಾಹುಲ್ ಗಾಂಧಿ ಅವರು ಕೆಲವು ಇದರಲ್ಲಿ ಕೆಲವು ಡಿಸ್ಟಿಕ್ಗಳಲ್ಲಿ ಮಾಮೂಲಿ ಎಂ ಪಿ ಎಂ ಎಂ ಪಿ ಎಲೆಕ್ಷನ್ ಎಂ ಎಲ್ ಎಲೆಕ್ಷನ್ ನಡೀತಾ ಇದೆ ಆದ್ರೆ ಮೇನ್ ಇಂಪಾರ್ಟೆಂಟ್ ಅಂತ ಬಂದಾಗ ಈಗ ಲೋಕಸಭಾ ಚುನಾವಣೆ ಜಾಸ್ತಿ ಜೋರು ಹಾವು ಇರ್ತಾರೆ ಮೋದಿ ಬರ್ತಾರೆ ಅಂತ ಕೆಲವರು ಕೆಲವರು ರಾಹುಲ್ ಗಾಂಧಿ ಅವರು ಬರ್ತಾರೆ ಅಂತ ಸೊ ಆ ಒಂದು ಬರದಲ್ಲಿ ನಿಮ್ಮ ಪ್ರಕಾರ ಯಾರು ಬಂದ್ರೆ ಪರವಾಗಿಲ್ಲ ಇವರು ಒಂದು ದೇಶನ ಕೊಟ್ರೆ ಇವ್ರ ಕೈಲಿ ಒಂದೇನೋ ಒಂದು ಬೆಳವಣಿಗೆ ಮಾಡೋದ್ರಲ್ಲಿ ಉತ್ತಮ ಸ್ಥಾನ ತಗೊಂಡಿದ್ದಾರೆ ಯಾರು ಸರ್ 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 ಅನ್ಸುತ್ತೆ ಯಾಕೆ ಮಾಡಿದ್ದಾರೆ ಕಾಂಗ್ರೆಸ್ನವ್ರೂ ಕೂಡ ತುಂಬಾ ಮಾಡಿದ್ದಾರೆ ಅಂತ ಒಂದು ವರ್ಗ ಹೇಳುತ್ತೆ ಇಲ್ಲ ಬಿಜೆಪಿಯವ್ರನು ಒಂದಿಷ್ಟು ವರ್ಷಕ್ಕೆ ಅವರು ಮಾಡಿದ್ರು ಅಂತ ಇನ್ನೊಂದು ವರ್ಗ ಇರುತ್ತೆ ಸೊ ನಿಮ್ ಪ್ರಕಾರ ಅನ್ಸುತ್ತೆ ಯಾಕೆ ಬಿಜೆಪಿನೇ ಬರ್ಬೇಕು ಸರ್ ಬಿಜೆಪಿ ನಮ್ಗೆ ಬೇರೆ ಹೊರಗಡೆ ಏನು ಅನ್ನೋಕ್ಕಿಂತ ನಮ್ಮ ಬೆಂಗಳೂರು ಗ್ರಾಮಾಂತರ ಇಲ್ಲಿ ಡಿ ಕೆ ಸುರೇಶಣ್ಣವ್ರು ಬಂದರೆ ತುಂಬ ಅನುಕೂಲ ಆಗುತ್ತೆ ಕೇಂದ್ರದಲ್ಲಿ ಬಿ ಜೆ ಪಿ ಬಂದರೆ ತುಂಬ ಅನುಕೂಲ ಆಗುತ್ತೆ ಮೋದಿಯವರು ಮತ್ತೆ ಪ್ರಧಾನಿ ಆದರೆ ತುಂಬ ಅನುಕೂಲ ಒಂದು ರಾಮಮಂದಿರ ದೇವಸ್ಥಾನ ಕಟ್ಟೋಕ್ಕೆ ಒಂದು ಇನ್ನೂರು ಇನ್ನೂರೈವತ್ತು ಮುನ್ನೂರು ವರ್ಷವೇ ತೊಗೊಂಡಿರ್ಬೋದು ಅದು ನಾವೆಲ್ಲ ಆ ಟೈಮಲ್ಲಿ ಹುಟ್ಟೂ ಇಲ್ಲ ಇನ್ನೊಂದು ಮತ್ತೊಂದು ಮಾಡಿಲ್ಲ ಅದು ಒಂದು ಪ್ರತಿಷ್ಠೆಯಕ್ಕಿಂತ ಒಂದು ಕನ್ನಡಕ್ಕೆ ಸಿಕ್ಕಿದಂಥ ಒಂದು ಜಯ ಆ ಜಯ ನಾವು ತೊಗೊಬೇಕು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ ಸರ್ ಅವರು ಬಂದರೆ ಸ್ವಲ್ಪ ದೇವಸ್ಥಾನಗಳು ಹಿಂದುತ್ವ ಎಲ್ಲ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದು ನಮ್ಮ ಒಂದು ಅಭಿಲಾಷೆ ಎಷ್ಟೋ ಜನಗಳು ಹೇಳ್ತಾರೆ ತುಂಬಾ ಚೆನ್ನಾಗಿದೆ ಕರ್ನಾಟಕ ತಕೊಂಡ್ರೆ ನಾವು ಕಾಂಗ್ರೆಸ್ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ ಅದೇ ನಾವು ಲೋಕಸಭೆ ತಕೊಂಡ್ರೆ ಬಿಜೆಪಿ ಬರ್ಬೇಕು ಅಂತ ಹೇಳ್ತಾರೆ ಚೆನ್ನಾಗಿದೆ ಸರ್ ಹೌದು ಈಗ ಮನೆ ಮೇಲೆ ತಂದೆ ತಾಯಿ ಇಬ್ರು ಇದ್ರೂನು ತಂದೆ ಆದವ್ರನ್ನ ಮೇನ್ ಯಜಮಾನ ಅಂತ ತೋರಿಸ್ತಾರೆ ಆ ಯಜಮಾನ ಬಂದು ಮೋದಿ ಅವರೇ ಆಗಿರ್ಬೇಕು ತಾಯಿ ಬಂದು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದಾಗಿರ್ಬೇಕು ಎರಡು ಒಂದೇ ಸರ್ಕಾರ ಬಂದ್ರೆ ಅಭಿವೃದ್ಧಿ ಕಾರ್ಯ ತುಂಬಾ ಹಿಂದೆ ಹೋಗ್ಬೋದು ಸರ್ ಇಲ್ಲಿ ಕಾಂಗ್ರೆಸ್ ಇದ್ದು ಅಲ್ಲಿ ಬಿಜೆಪಿ ಇದ್ರೆ ಒಂದು ಪೈಪೋಟಿಗಾದರೂ ಒಂದು ಜೀವನ ಅನ್ನೋದು ಮಾಡೇ ಮಾಡ್ತಾರೆ ಸರ್ ಒಂದು ನಾನ್ ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿರ್ಬೇಕು ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ಬೇಕು ಅವ್ನು ಚೆನ್ನಾಗವನೇ ಅವ್ನು ಒಳ್ಳೆ ಕಾರ್ ತಂದಿದ್ದಾನೆ ನಾನು ತರಬೇಕು ಈ ತರ ಒಂದು ಅಭಿರುಚಿ ಮನ್ಸಲ್ಲಿ ಬರಬೇಕು ಅಂದ್ರೆ ಡ್ಯೂಯಲ್ ಪರ್ಸನಾಲಿಟಿ ಇರಲೇಬೇಕು ಸರ್ ಎರಡೂ ಕಡೆ ಒಂದೇ ಇದ್ರೆ ಯಾವುದೇ ತರ ಕೆಲಸನೂ ಯಾವ ದೇಶದಲ್ಲೂ ಆಗೋದಿಲ್ಲ ಅಂತ ನನ್ನ ಒಂದು ವಿವೇಚನೆ ಈಗ ಅಲ್ಲಿ ಹೇಳಿದ್ರಿ ಬಹಳ ಅದ್ಭುತವಾಗಿ ಹೇಳಿದ್ರಿ ಸರ್ ಖುಷಿ ಆಯ್ತು ಅಂದ್ರೆ ಒಂದೊಂದು ಈಗ ಕಾಂಗ್ರೆಸ್ನವ್ರುನು ಕೂಡ ಅಷ್ಟು ವರ್ಷಗಳಿಂದ ನಾವು ಏನೇನೋ ಮಾಡ್ಕೊಂಡ್ ಬಂದಿದೀವಿ ರೈತರಿಗೆ ಉಳುವವನೇ ಭೂಮಿಯ ಒಡೆಯ ಅಂತ ಕೊಟ್ಟಿ ಯಾರ್ಯಾರು ಉಳ್ತಾ ಇದ್ರು ಅಂತವ್ರಿಗೆಲ್ಲ ಹಂಗಂಗೆ ಅವ್ರವ್ರಿಗೆ ಜಮೀನು ಕೊಟ್ವಿ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಅದನ್ ಬಿಟ್ರೆ ಎಷ್ಟು ನಾವು ಸಾಲ ಅಂತ ಬಂದಾಗ ಬರೀ ಅರವತ್ನಾಲ್ಕು ಸಾವಿರ ಕೋಟಿ ಸ್ವಾತಂತ್ರ್ಯ ಬಂದಾಗ ಇವತ್ತಿನವರೆಗೂ ಸೇರಿದ್ರು ನೋಡಿಕೊಂಡ್ರೆ ಬರೀ ಅರವತ್ನಾಲ್ಕು ಸಾವಿರ ಕೋಟಿ ಮಾಡಿದ್ದೀನಿ ಬರೀ ಅಂತ ಅನ್ನೋದು ಅದು ಬರೀ ಅನ್ನೋ ಒಳ್ಳೆ ಕೆಟ್ಟದ್ದು ಆದರೆ ಅಷ್ಟೇ ಹೇಳ್ತಾರೆ ಈಗ ಬಿಜೆಪಿ ಅಂತ ಬಂದಾಗ ಇಷ್ಟು ಮಾಡಿದೆ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಸಾವಿರದ ಏನು ಸಾವಿರದ ಏಳು ಕೋಟಿನ ಏನೋ ಸಾಲ ಆಗಿದೆ ಅಂತ ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಖಂಡಿತ ಹುಟ್ಟೋ ಒಂದು ಮಗು ಮೇಲೆ ಸಾಲ ಇದೆ ಅಂತ ಈಗಾಗಲೇ ಐವತ್ತು ವರ್ಷದ ಹಿಂದೆಯಿಂದ ಹೇಳ್ತಾ ಇದ್ದಾರೆ ಗೌರ್ಮೆಂಟ್ ರಚನೆ ಆಗಿ ಎಪ್ಪತ್ತೆರಡು ವರ್ಷ ಅಷ್ಟೇ ಆಗಿರೋದು ಸಾಲ ಖಂಡಿತ ಇರಲೇಬೇಕು ಸರ್ ಪ್ರತಿಯೊಂದು ಏನೇ ಒಂದು ಮಾಡಬೇಕು ಅಂದ್ರೆ ಸಾಲ ಇಲ್ದೇಲೆ ಏನೂ ಮಾಡೋಕ್ಕಾಗಲ್ಲ ಇವತ್ತು ನನ್ನ ಹತ್ರನೂ ಕೆಲವೊಂದು ಗಾಡಿಗಳಿದೆ ಸಾಲನೇ ಇದೆ ಸರ್ ಸಾಲ ಇರ್ಬೋದು ಸಾಲ ಇದೆ ಒಂದು ಮಗು ಮೇಲೆ ಐವತ್ತು ಸಾವಿರ ಸಾಲ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ ಐವತ್ತು ಸಾವಿರ ಕಟ್ಟಿ ಅಂತ ಯಾರೂ ಮನೆ ಬಾಗ್ಲೂ ಬಂದಿಲ್ಲ ಸರ್ ಅಂದರೆ ಮನೆ ಬಾಗಲಿಗೆ ಬರೋವರೆಗೂ ಹೌದು ಸರ್ ಖಂಡಿತ ಸಾಲ ಸಾಲ ಥರ ಅಲ್ಲ ಮನೆ ಬಾಗ್ಲಕ್ಕೆ ಬರಬೇಕು ಅವಾಗಲೇ ಅದು ಸಾಲ ಸಾಲ ಇದೆ ಇದೆ ಅಂತ ತಿಳ್ಕೊಂಡು ಯಾರೂ ಜೀವನ ಮಾಡಲ್ಲ ಸರ್ ನಾಳೆ ಒಂದಿನ ನಾವು ಸಾಯ್ಬೋದು ಅದನ್ನ ನೋಡ್ಕೊಂಡು ಜೀವನ ಮಾಡಲ್ಲ ಸಾಲ ಇದೆ ಅನ್ನೋದು ಎಷ್ಟು ಮುಖ್ಯನೋ ಸಾಲ ಇದೆ ಅಂತ ನಮಗೂ ಗೊತ್ತಿಲ್ಲ ನಿಮಗೂ ಆಲ್ಮೋಸ್ಟ್ ಗೊತ್ತಿಲ್ಲ ಸಾಲ ಇದೆ ಒಟ್ನಲ್ಲಿ ಸಾಲ ಇದೆ ಅನ್ಕೊಂಡು ಜೀವನ ಮಾಡೋಣ ನಮ್ಮ ಮೇಲೆ ಹುಟ್ಟಾಗ್ಲೆ ಐವತ್ತು ಸಾವಿರ ಸಾಲ ಇದೆ ಅಂತ ಇವ್ರು ಇನ್ನೂ ನಮ್ಮನ್ನ ಸಾಲಗಾರರು ಮಾಡಕ್ಕೆ ನಮ್ಮನ್ನು ಉತ್ತೇಜನ ಮಾಡ್ತಾವ್ರಿ ಸರ್ ತುಂಬ ಸರ್ ಅಂದರೆ ಈಗ ಈಗ ಏನು ಲೋಕಸಭಾ ಚುನಾವಣೆ ಬರುತ್ತೆ ಅದಕ್ಕೆ ನಿಮ್ಮ ಓಟು ಯಾರಿಗಾಗಿರುತ್ತೆ ಸರ್ ನಾವು ಓಟು ಅದು ನಮ್ಮ ಪರ್ಸ್ನಲ್ಲು ಅದು ನೀವು ಕೇಳೋದು ತಪ್ಪು ನಾವು ಹೇಳೋದು ತಪ್ಪು ಆದರೆ ನನ್ನ ಅಭಿರುಚಿ ಬಂದು ಮಾನ್ಯ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶರು ಈ ಭಾಗ ಬೆಂಗಳೂರು ಗ್ರಾಮಾಂತರದಲ್ಲಿ ಹೌದು ಆರೋಶಕವರು ಆರ್ ಮಂಜುನಾಥವರು ತುಂಬ ಒಳ್ಳೆಯ ಕ್ಯಾಂಡಿಡೇಟು ಒಂದು ವೈದ್ಯಕೀಯ ಅನ್ನೋದೊಂದು ಬಿಟ್ಟರೆ ಪರ್ಸ್ನಲ್ಲಾಗಿ ರಾಜಕೀಯ ಮಾಡೋ ಅಂಥ ಏನೂ ಇಲ್ಲ ಅವ್ರಿಗೆ ಅವ್ರ ಐಡೆಂಟಿಟಿ ಬಂದು ಮಾನ್ಯ ದೇವೇಗೌಡರವರ ಅಳಿಯ ಅನ್ನೋದು ಒಂದು ಐಡೆಂಟಿಟಿ ಒಂದು ಬಿಟ್ಟರೆ ಅವ್ರದ್ದು ಬೇರೆ ಯಾವುದೇ ಥರ ಐಡೆಂಟಿಟಿ ಇಲ್ಲ ಅವ್ರ ಐಡೆಂಟಿಟಿ ಇರೋದು ವೈದ್ಯಕೀಯ ಲೋಕದಲ್ಲಿ ಒಂದು ಮಾತ್ರ ವೈದ್ಯಕೀಯ ಲೋಕದಲ್ಲಿ ಇದ್ದು ನಮ್ಮ ಜನಗಳಿಗೆ ರಾಜಕೀಯವಾಗಿ ಒಂದು ಕೇಪವಿಟಿ ಮಾಡಿಕೊಡೋದ್ರಲ್ಲಿ ಎಲ್ಲೋ ಅವರು ಸ್ವಲ್ಪ ಹಿಂದೆ ಉಳ್ದಿರ್ಬೋದು ಹದಿನೈದು ವರ್ಷಗಳ ಕಾಲ ನಮ್ಮ ಡಿ ಕೆ ಸುರೇಶನವರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ನಾವು ನಿಂತಿರುವಂಥ ಈ ಜಾಗವೂ ಅಭಿವೃದ್ಧಿ ಮಾಡಿರೋದು ಅವರೇ ಈ ಏರಿಯಾದಲ್ಲಿ ತುಂಬಾ ಚೆನ್ನಾಗಿ ಒಂದು ಕೆಲಸ ಮಾಡಿದ್ದಾರೆ ಅಂತ ನನ್ನ ಒಂದು ಖುಷಿ ವಿಷಯ ಸರ್ ಸರ್ ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಬಂದ್ರೆ ನೀವು ಹೇಳಿದ್ರಿ ಈಗ ಮೋದಿ ಒಂದು ವೇಳೆ ಅವ್ರಿಗೆ ಅಥವಾ ನಮ್ಮ ರಾಹುಲ್ ಗಾಂಧಿ ಸರ್ ಡಿಫ್ರೆನ್ಸ್ ಇದೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಯಾಕೆ ಸರ್ ಅನುಭವ ಮೋದಿಯವರ ವಯಸ್ಸು ಬಂದು ಎಪ್ಪತ್ತು ವರ್ಷ ಇವರ ವಯಸ್ಸು ಬಂದು ಐವತ್ತು ಚಿಲ್ರಿ ಅನುಭವ ಅನ್ನೋದು ತುಂಬಾ ಮುಖ್ಯ ಇವರು ಕೂಡ ರಾಹುಲ್ ಗಾಂಧಿ ಅವರು ಕೂಡ ಇದರಿಂದ ಸರ್ ಕುಟುಂಬ ರಾಜಕೀಯ ಇಲ್ಲಿ ಮಾಡುವಂತ ಅವಶ್ಯಕತೆ ಇಲ್ಲ ಇಲ್ಲಿ ಬೇಕಾಗಿರೋದು ನಮ್ಗೆ ಸಾಮಾನ್ಯ ಜನಗಳ ಕಷ್ಟ ಅರ್ಥ ಮಾಡ್ಕೊಂಡಿರೋನ್ ಬೇಕು ಲೋಟ ತೊಳೆದಿರೋ ಒಬ್ಬ ಪ್ರಜೆನೆ ಅಲ್ಲಿ ಕುತ್ಕೊಬೇಕು ತಂದೆ ಮಾಡ್ಕೊಂಬಂದಿರು ಅಜ್ಜಿ ಮಾಡ್ಕೊಂಬಂದ್ರು ತಾಯಿ ಮಾಡ್ಕೊಂಬಂದ್ರು ಮಗ ಮಾಡ್ತಾನೆ ಮಗುನಿಂದ ಇನ್ನೊಬ್ಬ ಮಗ ಮಾಡ್ತಾನೆ ಈ ರಾಜಕೀಯ ಮಾಡಬಾರ್ದು ಸರ್ ಈಗ ನಮ್ ದೇವೇಗೌಡರು ಫ್ಯಾಮಿಲಿ ಸೇಮ್ ಇದೇ ಆಗಿದೆ ದೇವೇಗೌಡರು ಪ್ರಧಾನಿ ಆದ್ರೂ ಅವ್ರ ಮಗ ಅವರು ಮುಖ್ಯಮಂತ್ರಿ ಆದರೂ ಅವರು ಮೂವತ್ತೈದು ಸೀಟ್ ತಗೊಂಡ್ಬಿಡ್ತಾರೆ ನನಗೆ ಮುಖ್ಯಮಂತ್ರಿನೇ ಬೇಕು ಅಂತಾರೆ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡ್ತೀನಿ ಅಂತ ಅವರು ಹೇಳ್ಬೋದಲ್ಲ ಅವ್ರ ಮನೆಯಲ್ಲಿ ಅವ್ರಿಗೆ ಮುಖ್ಯಮಂತ್ರಿ ಕೊಡಬೇಕು ಅವ್ರಿಗೆ ಒಂದು ಸಚಿವ ಸ್ಥಾನ ಬೇಕು ಅವ್ರ ಮನೆಯವರಲ್ಲಿ ಏಳು ಎಂಟು ಟಿಕೆಟು ಅವ್ರ ಮನೆಯವ್ರಿಗೆ ಬೇಕು ಕುಟುಂಬ ರಾಜಕೀಯ ಅಲ್ವಾ ಸರ್ ರಾಜಕೀಯ ಅಂದರೆ ನನ್ನಲ್ಲಿರೋದೆಲ್ಲ ತೆಗೆದು ಹೊರಗಡೆ ಬಿಡಬೇಕು ಸರ್ ಆ ಥರ ರಾಜಕೀಯ ಆ ಥರ ಲೀಡರ್ಗಳು ಇವತ್ತು ಯಾರೂ ಇಲ್ಲ ಅಲ್ಲ ಸರ್ ಈಗ ನೀವ್ ಹೇಳಿದ್ರಿ ಕುಟುಂಬ ರಾಜಕೀಯ ಅಂತ ಅದೇ ನೀವ್ ಹೇಳಿದಂತ D K ಅಥವಾ ಶಿವಕುಮಾರ್ ಅವ್ರ್ ಆಗ್ಬೋದು ಅಥವಾ D K ಸುರೇಶ್ ಅವ್ರ್ ಆಗ್ಬೋದು ಆ ಇಬ್ರುನು ಕೂಡ ಅಣ್ಣ ತಮ್ಮ ಸರ್ majority wise ಹೋದ್ರೆ ಇವ್ರು ಇಬ್ರೆ ದೇವೇಗೌಡರ ಕುಟುಂಬದಲ್ಲಿ ಎಂಟು ದೇವೇಗೌಡರ ಕುಟುಂಬದಲ್ಲಿ ಎಂಟು ರಾಹುಲ್ ಗಾಂಧಿ ಕುಟುಂಬದಲ್ಲಿ ತುಂಬಾ ಇದೆ ರಿವೈಸ್ wise ಹೋದ್ರೆ ಇಬ್ರೆ ಅಣ್ಣ ತಮ್ಮ. ತಂದೆ ನಂತರ ಮಗ ಬರೋದು ಸಹಜ ಅಣ್ಣನ ನಂತರ ತಮ್ಮ ಬರೋದು ಸಹಜ ಸ್ಥಿತಿ ಸರ್ ಗೊತ್ತಿತ್ತು ಸರ್ ಇಲ್ಲ ಇಲ್ಲ ಅಂತ ಬಂದಿರೋದಲ್ಲ ಎಲ್ಲರೂ ರಾಜಕೀಯ ಆಗಲ್ಲ ಸರ್ ಇದೇ ಒಂದು ಲೋಕಸಭಾ ವಿಧಾನಸಭಾ ಕ್ಷೇತ್ರ ಎರಡ್ ಸಾವಿರದ ಹದಿನೆಂಟು ಮಂಡ್ಯ ಕ್ಷೇತ್ರ ತುಂಬಾ ರಣ ಕಳೆ ಇದಾಗಿತ್ತು ಒಂದು ತಂದೆನೇ ಅವರು ಮುಖ್ಯಮಂತ್ರಿ ಆಗಿದ್ರು ಮಗುನ ಗೆಲ್ಸ್ಕೊಂಬರೋದ್ರಲ್ಲಿ ನಿಷೇಧ್ರು ಅಂದ್ರೆ ಇಲ್ಲಿ ಅವರ ಬೆಂಬಲ ಬಲ ಏನು ಅನ್ನೋದು ಒಂದು ಸೆಕೆಂಡ್ರಿ ಆದ್ರೆ ಜನಗಳ ಅಭಿಪ್ರಾಯ ಏನು ಅನ್ನೋದು ಪ್ರತಿ ಮುಖ್ಯ ಎಲ್ಲರೂ ಒಂದು ಲೆಕ್ಕ ಯೋಚನೆ ಮಾಡಿ ಮಾತಾಡೋವಂಥ ಒಂದು ಮಾತು ತಂದೆಯೇ ಮುಖ್ಯಮಂತ್ರಿ ಆದರೆ ಗೆದ್ದು ಎದ್ಬಿಡ್ತಾನೆ ಅಂತ ಸುಮಾರು ಜನ ತಿಳ್ಕೊಂಡೇ ಇರ್ತಾರೆ ಸರ್ ಪಬ್ಲಿಕ್ಕು ಸುಮಾರು ಜನ ತಂದೆ ಯಾರು ಕ್ಯಾಂಡಿಡೇಟೇ ಇಲ್ಲ ಬಿ ಜೆ ಪಿಯಿಂದ ಜೆ ಡಿ ಎಸ್ ಇಂದ ಇಲ್ಲ ಕಾಂಗ್ರೆಸ್ಸಿಂದ ಇಲ್ಲ ಯಾರೂ ಇಲ್ಲ ಒಂದೇ ಕ್ಯಾಂಡಿಡೇಟು ಜೆ ಡಿ ಎಸ್ಸಿಂದ ಪಕ್ಷೇತರ ಅಭ್ಯರ್ಥಿನ ನಾವು ಅಂದ್ರೆ ಅಂದರೆ ಅವ್ರವ್ರ ಬಾಯಿ ಅವ್ರವ್ರ ಗುಣಮಟ್ಟ ಅವರವರ ಲೆಕ್ಕಾಚಾರದ ಮೇಲೆ ರಾಜಕೀಯ ಅನ್ನೋದು ಡಿಸೈಡ್ ಮಾಡ್ತಾರೆ ಮಂಡ್ಯ ಅನ್ನೋ ಒಂದು ಕ್ಷೇತ್ರ ಡೆಲ್ಲಿಗೆ ರೀಚ್ ಆಗೋ ತರ ಒಂದು ಎಲೆಕ್ಷನ್ ಐ ವೋಲ್ಟೇಜ್ ಇದ್ದಂಥ ಎಲೆಕ್ಷನ್ ಮಂಡ್ಯ ಒಂದು ಪಕ್ಷೇತರ ಅಭ್ಯರ್ಥಿ ಲೋಕಸಭಾ ವಿಧಾನಸಭಾ ಕ್ಷೇತ್ರ ಒಡ್ಕೊಂಬರೋದು ಸೆಲೆಬ್ರಿಟಿ ಸ್ಟಾರ್ ಗಳು ಮಡಿಕೊಂಡು ತುಂಬಾ ಕಷ್ಟ ಅಂಥದ್ದು ಸರ್ಕಾರನೇ ಇದ್ದು ಗೆಲ್ಸ್ಕೊಂಡ್ ಗೆಲ್ಸ್ಕೊಂಬರಕ್ಕಾಗಲಿಲ್ಲ ಕುಮಾರಣ್ಣವ್ರು ಇದು ತುಂಬಾ ಬೇರೆ ತರ ರಾಜಕೀಯವನ್ನು ನೋಡೋ ನೋಡೋಕೆ ಒಂದು ಅಭಿಪ್ರಾಯ ಆಗುತ್ತೆ ಸರ್ ಇನ್ನೊಂದು ಪ್ರಶ್ನೆ ಕರ್ನಾಟಕದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಒಂದಾಗಿದೆ ಒಂದಾಗಿರೋದ್ರಿಂದ ಕರ್ನಾಟಕದಲ್ಲಿ ಮೆಜಾರಿಟಿ ಅವರೇ ಬರ್ತಾರೆ ಅಂತ ಅನ್ನಿಸ್ತಾ ಇದೆ ಸರ್ ಏನು ಅನ್ನಿಸ್ತಾ ಇಲ್ಲ ಈ ಕೋಣಗಳು ಒಂದರಿಂದ ಒಂದು ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ಸರ್ ಒಂದರಿಂದ ಒಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಕುರಿ ಹಳ್ಳಕ್ ಬಿದ್ದ ಯೋಚನೆ ಇನ್ನೊಂದು ಕುರಿ ಹಿಂದೆ ಕಡೆ ಬರ್ತದೆ ಬಿ ಜೆ ಪಿಯವರು ಅವರು ಬೇರೆ ಒಂದು ಮೂಲ ಲೆಕ್ಕಾಚಾರದಿಂದ ಯೋಚನೆ ಮಾಡ್ತಾ ಇರ್ಬೋದು ಕುಮಾರನ್ನ ಕುರಿ ಮಾಡೋಕ್ಕಾಗಲ್ಲ ಇದು ಯಾವುದೇ ಥರ ಕರ್ನಾಟಕದಲ್ಲಿ ಯಾವುದೇ ಥರ ಇದಾಗಲ್ಲ ಆ ಥರ ಅವರು ಸ್ಟೇಬಿಟಿ ಇದ್ದಿದ್ರೆ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಹನ್ನೆರಡು ಕ್ಷೇತ್ರ ಜೆ ಡಿ ಎಸ್ಗೆ ಬಿಡೋರು ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮೂರು ಕ್ಷೇತ್ರ ನೀವು ತಗೊಂಡು ಇಪ್ಪತ್ತೊಂದು ಕ್ಷೇತ್ರ ನನಗೆ ಬಿಡಿ ಅಂತ ಬಿಡ್ತಾ ಬಿ ಜೆ ಅವರು ತುಂಬ ಚೆನ್ನಾಗಿ ಸ್ಟ್ರಾಟಜಿ ಮಾಡಿದ್ದಾರೆ ಕುಮಾರಣ್ಣವರು ಅವರು ಒಂದಿನ ಮುಂದೆ ಕೊಡ್ತಾರೆ ಆದರೆ ರೈತರಿಗೆಲ್ಲ ಒಳ್ಳೇದಾಗಬೇಕು ಅಂದರೆ ಕುಮಾರಣ್ಣನೇ ಬರೀಬೇಕು ಮುಖ್ಯಮಂತ್ರಿಯಾಗಿ ಅವರು ಸಮ್ಮಿಶ್ರ ಮಾಡ್ತಾರೋ ಮತ್ತೊಂದು ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಗೊತ್ತಿಲ್ಲ ನಮ್ಮಂಥ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗೆ ಮೂವತ್ತೈದು ಮಾರ್ಕ್ಸ್ ತಗೋರು ಸಿ ಎಂ ಕುರ್ಚಿ ಮೇಲೆ ಕುಡ ಕುತ್ಕೊಬೋದು ಅಂತ ತೋರಿಸ್ಕೊಟ್ಟಿದ್ದ ಅಯ್ಯಪ್ಪ ಅಯ್ಯಪ್ಪ ಚೆನ್ನಾಗಿರಬೇಕು ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಒಂದು ಅಭಿಲಾಷೆ ಸರ್ ಅಲ್ಲ ನೀವು ಅಂದ್ರೆ ಸರ್ ಹೊಗ್ಳತ್ತಾ ಇದ್ದೀವಿ ಕುಮಾರಣ್ಣ ಅವ್ರ ಸರ್ಕಾರನ ಒಗ್ಳುತ್ತೀವಿ ಅವ್ರಿಗೆ ಒಂದು ಮೇಯ್ನ್ ಆಗಿ ಬಿಟ್ಬಿಡ್ಬೇಕು ಸರ್ ಅವ್ರಿಗೆ ಯೋಚನೆ ಮಾಡಕ್ಕೆ ಯೋಚನೆ ಮಾಡೋಕ್ಕೆ ಅವ್ರಿಗೆ ಮೇಯ್ನ್ ಆಗಿ ಬಿಟ್ಬಿಟ್ರೆ ಅವ್ರು ಖಂಡಿತ ಇದ್ ಮಾಡ್ಕೊಡ್ತಾರೆ ಯಾವುದೇ ತರ ಕರ್ನಾಟಕದಲ್ಲಿ ಸಮ್ಮಿಶ್ರ ಮಾಡ್ಕೊಂಡ್ರೆ ಯಾವುದೇ ತರ ಪ್ರಯೋಜನ ಇಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಆಡಳಿತ ಮಾಡ್ತದೆ ಆತರ ಅವ್ರು ಇಬ್ಬರಿಗೂ ಹೊಂದಾಣಿಕೆ ಇದ್ದಿದ್ರೆ ಮೂರು ಕ್ಷೇತ್ರ ಕೊಡ್ತಾ ಇರಲ್ಲ ಸರ್ ಅವ್ರಿಗೆ ಇಪ್ಪತ್ತೊಂದು ಕ್ಷೇತ್ರನೂ ಕೊಟ್ಬಿಡೋರು ಅಂದ್ರೆ ನಿಮ್ಮ ಪ್ರಕಾರ ಕುಮಾರಣ್ಣನವ್ರಿಗೆ ವಿಧಿ ಇರಲಿಲ್ಲ ಬಿಜೆಪಿ ಖಂಡಿತ ಸರ್ ಇವಾಗ ಕಳೆದ ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ಮನೆಯಿಂದಲೇ ಪ್ರಜ್ವಲ್ ರೇವಣ್ಣ ಅವರು ಒಂದೇ ಟಿಕೆಟು ಲೋಕಸಭೆಯಲ್ಲಿ ಗೆದ್ದಿದ್ದು ಆಸನದಿಂದ ಅವರು ಒಂದೇ ಟಿಕೆಟ್ ತೊಳೋದ್ರಿಂದ ಈ ಸಲಿ ಸ್ವಲ್ಪ ಒಂದು ಚೂರು ಒಂದು ನಾಲ್ಕೈದು ಟಿಕೆಟ್ ತೊಳೋಣ ಅಂತ ಅವ್ರ ಜೊತೆ ಹೋಗಿ ಮಿಂಗಲ್ ಆಗಿರ್ಬೋದು ಬಟ್ ಅವರು ಇವರಿಗೆ ಮೂರೇ ಟಿಕೆಟು ಸ್ಥಾನ ಕೊಟ್ಟಿರೋದ್ರಿಂದ ನೋಡಬೇಕು ಈ ಈ ಸಲಿ ಏನು ಮಾಡ್ತಾರೆ ಏನು ಬಿಡ್ತಾರೆ ಅನ್ನೋದು ನೋಡಬೇಕು थैंक यू सर तुम्हारा चाहिए